ದೇವರ ಪರಿಶುದ್ಧವಾದಂತಹ ನಾಮಕ್ಕೆ ಸ್ತೋತ್ರಗಳನ್ನ ಸಲ್ಲಿಸ್ತೇನೆ. ಸುಂದರವಾದಂತಹ ವಾತಾವರಣದಲ್ಲಿ ನಿಮ್ಮ ಸಂಗಡ ಮಾತನಾಡೋದಕ್ಕೆ ಖುಷಿ ಪಡುತ್ತೇನೆ. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ನಿಮ್ಮೆಲ್ಲರನ್ನ ಯೇಸುವಿನ ನಾಮದಲ್ಲಿ ಸ್ವಾಗತ ಕೋರುತ್ತಾ, ತಂದೆಯಾದ ದೇವರಿಗೆ ಘನಪಡಿಸುತ್ತಾ ದೇವರ ವಾಕ್ಯವನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ನನ್ನ ಕಡೆಗೆ ಎರಡು ನೋಟುಗಳಿವೆ. ಒಂದು ನೂರು ರೂಪಾಯಿ, ನೂರು ನೂರು ರೂಪಾಯಿದು ಎರಡು ನೋಟುಗಳಿವೆ. ಅಂಗಡಿಗಳಿಗೆ, ಪೆಟ್ರೋಲ್ ಬಂಕಿಗೆ ತೆಗೆದುಕೊಂಡು ಹೋಗುವಾಗ ದುಕಾನ್ದವರು, ಅಂಗಡಿಯವರು, ಪೆಟ್ರೋಲ್ ಬಂಕಿನವ್ರು ಹೇಳ್ತಾರೆ, ಇದನ್ನ ನಡೆಯೋದಿಲ್ಲ ಅಂತ ಹೇಳ್ತಾರೆ, ಬೇರೆ ನೋಟನ್ನ ಕೊಡಿರಿ ಎಂಬುದಾಗಿ ಹೇಳ್ತಾರೆ. ಮತ್ತೆ ಈ ನೋಟನ್ನ ಕೊಡುವಾಗ ಇದನ್ನ ನಡೆಯುತ್ತದೆ ಅಂತ ಹೇಳ್ತಾರೆ. ಈ ನೋಟನ್ನ ಕೊಟ್ಟಾಗ ಇದನ್ನ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತ ಕೇಳಿದೆ. ಇದನ್ನ ತುಕ್ಕು ಹಿಡಿದಿದೆ, ಹೊಲ್ಸಾಗಿದೆ, ಕೆಂಪು ಕಲ್ಲಿ ಹತ್ತಿದೆ, ಬಣ್ಣ ಹತ್ತಿದೆ, ಅದುದರಿಂದ ಇದನ್ನ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಈ ನೋಟನ್ನ ಕೊಡುವಾಗ ಇದಕ್ಕೆ ಹೇಳ್ತಾರೆ, ಇದು ಪರವಾಗಿಲ್ಲ, ಇದು ಚೆನ್ನಾಗಿದೆ, ಇದು ಬೇಕು ನಮ್ಗೆ, ಇದನ್ನ ಕುಡೀರಿ, ನಾವು ನಿಮ್ಗೆ ಪೆಟ್ರೋಲ್ ಕೊಡ್ತೀವಿ, ಕಿರಾಣಿ ದಿನಸಿಯನ್ನ ಏನ್ ಬೇಕು ಹೇಳ್ರಿ, ನಾನ್ ನಿಮ್ಗೆ ಕೊಡ್ತೀನಿ ಎಂಬುದಾಗಿ ಅವ್ರು ಹೇಳ್ತಾರೆ. ಪ್ರಿಯರೇ, ಎರಡೂ ಸಹ ಕಂಪ್ನಿಯಿಂದನೇ ಬಂದಿರುವಂತದ್ದು, ಎರಡೂ ಒರಿಜಿನಲ್ಲೇ. ಆದರೆ ಒಂದು ನಡೀತಾ ಇದೆ, ಇನ್ನೊಂದು ನಡೀತಾ ಇಲ್ಲ. ಕಾರಣ, ಈ ಸೃಷ್ಟಿ ಮಾಡಿದಂತ ವ್ಯಕ್ತಿ ಅಥವಾ ತಯಾರು ಮಾಡಿದಂತ ವ್ಯಕ್ತಿ ಒಬ್ನೇ ಆಗಿದ್ದಾನೆ. ಆದ್ರೆ ಒಂದ್ ನಡೀತಾ ಇದೆ, ಇನ್ನೊಂದ್ ನಡೀತಾ ಇಲ್ಲ. ಯಾಕೆ? ಯಾಕೆಂದ್ರೆ ಅದನ್ನ ಹೊಲಸಾಗಿದೆ, ತುಕ್ಕು ಹಿಡ್ದಿದೆ, ಕೆಟ್ಟ ಹೋಗಿದೆ ಎಂಬುದಾಗಿ ಅವನು ಹೇಳ್ತಾ ಇದ್ದಾನೆ. ಆದ್ರೆ ಇದನ್ನ ಆಧ್ಯಾತ್ಮಿಕವಾಗಿ ನಾವು ತೆಗೆದುಕೊಳ್ಳೋದು ಹೋಗೋದಾದ್ರೆ, ಆದಿಕಾಂಡದಲ್ಲಿ ನಾವು ನೋಡ್ತೇವೆ, ದೇವರು ಮನುಷ್ಯರನ್ನ ಉಂಟು ಮಾಡಿದನು, ಮನುಷ್ಯನನ್ನ ಉಂಟು ಮಾಡಿದನು, ಜನರನ್ನ ಸೃಷ್ಟಿ ಮಾಡಿದನು, ಈ ಭೂಮಿಯ ಮೇಲೆ ಜನರನ್ನ ಉಂಟು ಮಾಡಿದನು ಎಂಬುದಾಗಿ. ಆದ್ರೆ ಮನುಷ್ಯನು ಹುಟ್ಟುವಾಗ ಶುದ್ಧನಾಗಿದ್ದಾನೆ, ಪರಿಶುದ್ಧನಾಗಿದ್ದಾನೆ, ಪವಿತ್ರನಾಗಿ ದೇವರು ಉಂಟು ಮಾಡಿದ್ದಾನೆ. ಈ ಮನುಷ್ಯರನ್ನ ಸೃಷ್ಟಿ ಮಾಡುವಾಗ ಒಳ್ಳೆಯವನು ಎಂಬುದಾಗಿ ಸೃಷ್ಟಿ ಮಾಡಿದಾನೆ. ಆದರೆ ಮುಂದೆ ಬರುತ್ತಾ ಬರುತ್ತಾ ಇವನು ಪಾಪ ಮಾಡಿ, ತನ್ನ ಇಷ್ಟಪೂರ್ವಕವಾಗಿ ನಡೆದು, ಕೆಟ್ಟ ಕಾರ್ಯಗಳನ್ನ ಮಾಡಿ, ಹೊಲಸು ಚಟಗಳನ್ನ ಮಾಡಿ, ದುರ್ಭಾಷೆಗಳನ್ನ ಮಾತನಾಡಿ ಇವನು ಕೆಟ್ಟವನಾಗಿದ್ದಾನೆ. ಹೀಗೆ ಭೂಮಿಯ ಮೇಲೆ ಒಳ್ಳೆಯವರು ಮತ್ತು ಕೆಟ್ಟವರು ಅಂತೇಳಿ ಇದ್ದಾರೆ. ಹೇಗೆ ನಾನು ತೋರಿಸಿದ್ದೀನಲ್ಲ ನಿಮ್ಗೆ, ಈ ನೋಟು ಮತ್ತೆ ಆ ನೋಟು, ಇವೆರಡೂ ನೋಟಿನಲ್ಲಿ ಅಥವಾ ಒಂದೊಂದು ನೂರು ರೂಪಾಯಿ ನೋಟುಗಳನ್ನ ನಾವು ನೋಡುವಾಗ ಇದರ ಮೂಲಕವಾಗಿ ಗೊತ್ತಾಗ್ತದೆ, ಒಂದು ನಡೀತದೆ, ಒಂದು ನಡೆಯೋದಿಲ್ಲ ಎಂಬುದಾಗಿ. ಇದಕ್ಕೆ ಕಾರಣ ಸರಿಯಾಗಿ ಇಟ್ಟುಕೊಳ್ಳುವುದು. ಅದೇ ತರ ಮನುಷ್ಯನ ಜೀವನವು ಸಹ ದೇವರು ಕೊಟ್ಟಿದ್ದಾನೆ ನಮಗೆ, ನಮ್ಮ ಜೀವಿತವನ್ನ ದೇವರು ಕೊಟ್ಟಿದ್ದಾನೆ. ನಾವು ಕೆಟ್ಟವರಾಗ್ಬೇಕಾ ಒಳ್ಳೆಯವರಾಗ್ಬೇಕಾ ಅದು ನಮ್ಮ ಕೈಯಲ್ಲಿದೆ. ನಾವು ಒಳ್ಳೆಯವರಾಗಿ ನಡೆದರೆ ದೇವರು ಪರಲೋಕ ರಾಜ್ಯದಲ್ಲಿ ಸೇರಿಸಿಕೊಳ್ಳುತ್ತಾನೆ. ಕೆಟ್ಟವರಾಗಿ ನಡೆದರೆ ಈ ನೋಟನ್ನ ಕಿರಾಣಿ ಅಂಗಡಿಯವ್ರು ತಗೋಲಿಲ್ಲ, ಪೆಟ್ರೋಲ್ ಬಂಕಿನವ್ರು ತಗೊಳ್ಳಿಲ್ಲ, ದಿನಸಿ ಅಂಗಡಿಯವ್ರು ತಗೊಳ್ಳಿಲ್ಲ, ತರಕಾರಿ ತರೋದಕ್ಕೆ ಹೋದಾಗ ತಗೊಳ್ಳಿಲ್ಲ. ಅದೇ ತರವಾಗಿ ನಮ್ಮನ್ನು ಸಹ ಪರಲೋಕ ರಾಜ್ಯದಲ್ಲಿ ಒಳ್ಳೆಯವರಾಗಿಲ್ಲದೆ ಹೋದ್ರೆ ತೆಗೆದುಕೊಳ್ಳುವುದಿಲ್ಲ, ತಿರುಗಿ ನರಕಕ್ಕೆ ಹೋಗ್ಬೇಕಾಗಿದೆ. ಯೇಸು ಸ್ವಾಮಿ ಹೇಳ್ತಾರೆ, ಒಳ್ಳೆಯವರಿಗೂ ಕೆಟ್ಟವರಿಗೂ ನ್ಯಾಯ ತೀರಿಸುವುದಕ್ಕಾಗಿ ನಾನು ಬರ್ತೇನೆ, ನನ್ನ ವಾಕ್ಯ ಈಗಾಗ್ಲೇ ನಿಮ್ಮ ಮುಂದೆ ಇದೆ, ಅದನ್ನೇ ತೀರ್ಪು ಮಾಡುತ್ತದೆ ಎಂಬುದಾಗಿ ಹೇಳ್ತದೆ. ಪ್ರಿಯರೇ, ಇವತ್ತು ಸತ್ಯವೇದದ ವಾಕ್ಯವನ್ನ ಹಿಡಿದುಕೊಂಡು ನಾವೇನಾದ್ರೂ ತಪ್ಪು ಮಾಡಿದೆ ಆದರೆ ಅದಕ್ಕೆ ಪ್ರಾಯಶ್ಚಿತ್ತ ಪಟ್ಟು ನಮ್ಮ ತಪ್ಪುಗಳನ್ನ ಸರಿ ಮಾಡಿಕೊಂಡು ನಾವು ಹೊಸ ಮನುಷ್ಯರಾಗಿ ಜೀವಿಸೋಣ. ಅದನ್ನ ಜೀವಿಸುವುದಕ್ಕೆ ಮಾರ್ಗದರ್ಶನ ಕೊಡ್ತದೆ. ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನ ಸಂಪರ್ಕಿಸಿರಿ. ಫೋನ್ ಮೂಲಕವಾಗಿ ನಾನು ನಿಮಗೆ ತಿಳಿಸ್ತೇನೆ, ನಾವು ಒಳ್ಳೆಯವರ ಕೆಟ್ಟವರ, ಪರಿಶುದ್ಧರಾಗಿ ಜೀವಿಸ್ತಾ ಇದ್ದೇವಾ ಅಥವಾ ಅಶುದ್ಧರಾಗಿ ಜೀವಿಸ್ತಾ ಇದ್ದೇವಾ ಎಂಬುದಾಗಿ ನಮ್ಮನ್ನು ನಾವು ನೋಡ್ಕೋಬೇಕಾಗಿದೆ ಪ್ರಿಯರೇ. ಕನ್ನಡಿ ಮುಂದೆ ಹೋದರೆ ನಮ್ಮ ಮುಖವನ್ನ ಕಾಣಿಸಿದಂತೆ ಸತ್ಯವೇದವನ್ನ ನಾವು ಕೈಯಲ್ಲಿ ತೆಗೆದುಕೊಂಡರೆ ನಾವು ಎಂತವರಾಗಿದ್ದೇವೆ ಎಂಬುದಾಗಿ ತೋರಿಸಿಕೊಡ್ತದೆ ಎಂಬುದಾಗಿ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. Praise the Lord.